ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು mangalore buns ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಏಕದಮ್ ಹೋಟೆಲ್ ಸ್ಟೈಲ್ ರೀ. ಮತ್ತು ಯಾವುದೇ ಥರದ ಬಾಳೆಹಣ್ಣದೆಲ್ಲ ಯೂಸ್ ಮಾಡ್ಕೊಂಡಿಲ್ಲ ನಾವು. ಹೋಟೆಲ್ದಾಗ ಏನು ಸೀಕ್ರೆಟ್ ಯೂಸ್ ಮಾಡಿ ಮಾಡ್ತಾರಲ್ಲ ಅದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಹೆಂಗೆ ಮಾಡೋದಂತ ನೋಡ್ಕೊಂಬರ್ರಿ. ಶುರು ಮಾಡೋಕ್ಕಿಂತ ಮೊದಲು ನೀವು ನನ್ನ ಚಾನಲಿಗೆ ಒಂದೇ ಸತ ಬಂದಿದ್ರಿ ಅಂತಂದ್ರೆ ಬಡ ಬಡ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಇದೇ ಥರ ನಾನು ಭಾಳ ವೆರೈಟಿ ಅಡುಗೆ ಮಾಡಿ ಹಾಕೀನಿ, ಅದನ್ನು ಹೋಗಿ ಒಮ್ಮೆ ಚೆಕ್ ಮಾಡ್ಕೊರಿ. ಈಗ ಅಡುಗೆ ಶುರು ಮಾಡೋಣ್ರಿ. ಯಾವ್ದ್ಯಾವ್ದು ಎಷ್ಟೆಷ್ಟು ಕ್ವಾಂಟಿಟಿ ಒಳಗೆ ಬೇಕಂತ ಹೇಳ್ತೀನಿ, ನೋಡ್ಕೊಂಬರ್ರಿ. ಫಸ್ಟ್ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಮೊಸರು ತೊಗೊಂಡೇನಿ. ನೀವು ಬೇಕಾದ್ರೆ ಮನೇಲಿ ಮಾಡಿರೋ ಮೊಸರು ತೊಗೋಬೋದು ಅಥವಾ ಅಂಗಡಿಯಲ್ಲಿ ಸಿಗೋ ಮೊಸರು ಯೂಸ್ ಮಾಡ್ಕೋಬೋದು. ಆದ್ರೆ ನಾನಿಲ್ಲಿ ಮನ್ಯಾಗ ಮಾಡಿದ ಮೊಸರು ತೊಗೊಳಕತ್ತೀನಿ. ಇದು ಮೊಸರಿಗೆ ನಾನಿಲ್ಲಿ ಒಂದು ಕಪ್ಗಿಂತ ಸ್ವಲ್ಪ ಕಮ್ಮಿ ಆಗುವಷ್ಟು ಸಕ್ಕರೆ ಪುಡಿ ತೊಗೊಂಡೇನಿ. ಸಕ್ಕರೆ ಪುಡಿ ಪೂರ್ತಿ ನುಣ್ಣಗೆ ರುಬ್ಕೊಂಡು ಕೆಲಸ ಹಾಕ್ಕೋಬೇಕು ಇದಕ್ಕೆ. ಈಗ ಇದಕ್ಕೆ ನಾನು ಒಂದು ಐವತ್ತು ಗ್ರಾಮ್ ಆಗುವಷ್ಟು ಬೆಣ್ಣೆ ತೊಗೊಂಡೇನಿ ಇಲ್ಲಿ. ಇದು ಸಹ ಮನ್ಯಾಗ ಮಾಡಿರೋ ಬೆಣ್ಣೆನ ನೀವು ಬೇಕಾ ಹೊರಗಿಂದ ಯೂಸ್ ಮಾಡ್ಕೋಬೋದು. ಈಗ ಇದನ್ನು ಅಷ್ಟು ಕರೆಕ್ಟಾಗಿ ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಕೆಲಸ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಇಲ್ಲಿ ನೋಡಿರಿ, ಈ ಥರ ಕರೆಕ್ಟಾಗಿ ಮಿಕ್ಸ್ ಹಾಕ್ಬೇಕಿದೆ. ಮೊಸರು ಮತ್ತು ಸಕ್ಕರೆ ಪುಡಿ ಮಿಕ್ಸ್ ಆಕೈತಿ, ಆದರೆ ಬೆಣ್ಣೆ ಅಷ್ಟು ಲಘುನ ಮಿಕ್ಸ್ ಆಗೋಲ್ಲ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿರಿ, ಈ ಥರ ಕಂಟಿನ್ಯೂಸ್ ಆಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಹೋಗ್ಬೇಕು. ಎಷ್ಟು ಕಂಟಿನ್ಯೂ ಆಗಿ ಮಾಡ್ಕೊತಾ ಹೋಗ್ತೀರಿ ಅಷ್ಟು ನಿಮಗೆ ಚಲೋ ಬರ್ತಾವೆ ಬನ್ಸ. ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿ ಇದನ್ನು ಮಿಕ್ಸ್ ಮಾಡೋಕೆ ನೋಡ್ಕೊರಿ. ಇಲ್ಲಿ ನೋಡಿರಿ, ಈ ಥರ ಕಂಟಿನ್ಯೂ ಆಗಿ ಮಾಡ್ಕೊತಾ ಹೋಗ್ರಿ. ಮತ್ತು ಸ್ವೀಟ್ನೆಸ್ ನಿಮ್ಮ ತಕ್ಕಂಗೆ ಅಡ್ಜಸ್ಟ್ ಮಾಡ್ಕೊರಿ. ನೀವು ಎಷ್ಟು ಸ್ವೀಟ್ ತಿಂತೀರಿ ಅದರ ಮ್ಯಾಗ. ಜಾಸ್ತಿ ತಿನ್ನೋರಿತ್ತ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಇಲ್ಲಾಂದ್ರೆ ಕಮ್ಮಿ ಮಾಡ್ಕೋಬೋದು. ಈ ಥರ ಅಷ್ಟು ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ನಾನು ಹಾಫ್ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಂಡೀನಿ. ಉಪ್ಪು ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ, ಕಮ್ಮಿ ಹಾಕೋರಿ ಎಷ್ಟಾಗುತ್ತಷ್ಟು. ಈಗ ಇದನ್ನು ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳಕತ್ತೀನಿ. ಇಲ್ಲಿ ನೋಡಿರಿ, ಈಗ ಜೀರಿಗೆ ಹಾಕೊಂಡಾದ್ಮ್ಯಾಗ ಇದನ್ನು ಒಂದಕ್ಕೊಂದು ಜೊತೆ ಬೆರ್ತಿರ್ಬೇಕು. ಆ ಥರ ಇದನ್ನು ಅಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿರಿ, ನಾನು ತೋರಿಸ್ತೀನಿ. ಈ ಥರ ಅಷ್ಟು ಕಂಟಿನ್ಯೂ ಆಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಇದಕ್ಕೆ ನಾನು ಒಂದು ಚಿಟಿಕೆ ಆಗುವಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಳಕತ್ತೀನಿ. ಇದನ್ನು ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿರಿ, ಈ ಥರ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿರಿ. ಬೆಣ್ಣೆ ಆಗಲಿ ಹೇಳ್ದಂಗೆ ನಾವು ಅಷ್ಟು ಅಂತೂ ಮಿಕ್ಸ್ ಆಗಂಗಿಲ್ಲ, ಇದು ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿರಿ. ಈಗ ಇದಕ್ಕೆ ನಾನು ನಾಲ್ಕು ಕಪ್ ಆಗೋಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ಳೋಣ. ಅಷ್ಟು ಹಾಕಿದ್ದು ಸಾಮಗ್ರಿಗಳ ಮತ್ತು ಹಿಟ್ಟು ಅಷ್ಟು ಒಂದಕ್ಕೊಂದು ಜೊತೆ ಬೆರ್ತಿರ್ಬೇಕು ಕರೆಕ್ಟಾಗ. ಆ ತಕ್ಕಂಗೆ ನೀವು ಅಷ್ಟು ಇದನ್ನು ಹಿಟ್ಟು ನಾದ್ಕೋಬೇಕು. ಇಲ್ಲಿ ನೋಡಿರಿ, ನಾ ತೋರ್ಸಾಕತ್ತೀನಲ್ಲ, ಈ ಥರ ಹಾಕೊಂಡು ಕೆಲಸ ಒಂದು ಸಾಫ್ಟ್ ಡೋ ಮಾಡ್ಕೋಬೇಕು. ಇಲ್ಲಿ ನಂಗೆ ಹಿಟ್ಟು ಸ್ವಲ್ಪ ಕಮ್ಮಿ ಅನ್ನಿಸ್ತು, ಅದ್ರ ಸಂಬಂಧ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಲಾಸ್ಟ್ ಇನ್ನೊಮ್ಮೆ ನಾದ್ಕೊಳಕತ್ತೀನಿ. ಇಲ್ಲಿ ನೋಡಿರಿ, ನಾ ತೋರಿಸ್ತೀನಿ. ಈ ಥರ ಕರೆಕ್ಟಾಗಿ ಬಿದ್ದುಕೊಂಡು ಈ ಕನ್ಸಿಸ್ಟೆನ್ಸಿ ಬರ್ಬೇಕಿದು, ಸಾಫ್ಟಾಗ ಆಗ್ಬೇಕಾ. ಈಗ ಇದನ್ನು ಮುಚ್ಚಿಟ್ಕೊಂಡು ಓವರ್ ನೈಟ್ ಬಿಡೋನು. ಇಲ್ಲಿ ನೋಡಿರಿ, ಬೆಳಗ್ಗೆ ಅಂದ್ರೆ ನಮ್ಮ ಹಿಟ್ಟು ಪೂರ್ತಿ ನೆನೆದಿತ್ತು. ಇಲ್ಲಿ ನೋಡಿರಿ, ಈ ಥರ ಇದನ್ನು ತಕ್ಕೊಂಡು ಕ್ಯಾಸ ಇನ್ನೊಮ್ಮೆ ಮಿದ್ಕೊಂಬಿಡೋಣ. ಇದನ್ನ ಮೈದಾ ಹಾಕಿ ನಾದಿದ್ರಿಂದ ಏನಾಕೈತಿ, ಹಿಟ್ಟು ಕೈಗೆ ಅಂಟ್ಕೋತಿರ್ತೈತಿ. ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕರೆಕ್ಟಾಗಿ ಮಿದ್ಕೊರಿ. ಇಲ್ಲಿ ನೋಡಿರಿ, ಈ ಥರ ಮಿದ್ಕೊಂಡಾದ್ಮ್ಯಾಗ ಈಗ ನಾವು ಒಂದು ಮೀಡಿಯಮ್ ಸೈಜ್ ಉಳ್ಳಿ ಮಾಡ್ಕೊಳ್ಳೋಣ. ಚಪಾತಿಗೆ ಯಾವ ಗಾತ್ರದ ಉಳ್ಳಿ ಮಾಡ್ಕೊತಿರಲ್ಲ ಆ ಥರ ಉಳ್ಳಿ ಮಾಡ್ಕೊಂಡು ಇದನ್ನು ಕರೆಕ್ಟಾಗಿ ಈಗ ಒಮ್ಮೆ ಶೇಪ್ ಕೊಟ್ಕೊಳ್ಳೋಣ ಇದಕ್ಕೆ. ಈಗ ಉಳ್ಳಿ ಒಳಗೆ ಯಾವುದೇ ಥರ ಕ್ರ್ಯಾಕ್ ಇರಬಾರ್ದು, ಅದ್ರ ಸಂಬಂಧ ಒಮ್ಮೆ ಕರೆಕ್ಟಾಗಿ ಕೈಯಾಗ ಹಾಕ್ಕೊಂಡು ನಾನು ತೋರ್ಸಕತ್ತನಲ್ಲ ಆ ಥರ ಅದನ್ನು ಮಾಡ್ಕೊರಿ. ಮತ್ತು ಎಲ್ಲರ ಕ್ರ್ಯಾಕ್ ಕಾಣ್ತಂದ್ರೆ ಇಲ್ಲೇ ಹಿಂಗೆ ಅದನ್ನು ಒತ್ತಿ ಹಿಡಿದು ಕ್ಯಾಸ ಇರ್ಲಿಕ್ಕಂದ್ರೆ ಏನಾಕೈತಂದ್ರೆ ನೀವು ಲಟ್ಟಿಸ್ ಕ್ಯಾಸ ಎಣ್ಣೆಗೆ ಹಾಕಿದಾಗ ಅದು ಉಬ್ಬಿದಾದ್ಮ್ಯಾಗ ಬನ್ಸ್ ಅಷ್ಟು ಕ್ರ್ಯಾಕ್ ಏನಿರ್ತೈತಲ್ಲ ಬಾಯಿ ಬಿಟ್ಟು ಕ್ಯಾಸ ಎಣ್ಣೆ ಅಷ್ಟು ಒಳಗೆ ಹೋಗುತ್ತೆ. ಅದ್ರ ಸಂಬಂಧ ಕರೆಕ್ಟಾಗಿ ಫಿಲ್ ಮಾಡ್ಕೊಂಡು ಈಗ ಲಟ್ಸೋನು. ಇಲ್ಲಿ ನಾನು ಎಣ್ಣೆ ಹಚ್ಚಿ ಲಟ್ಸೋದು ಮತ್ತು ಹಿಟ್ಟಿಲ್ಲಿ ಲಟ್ಸೋದು ಎರಡೂ ತೋರಿಸ್ತೀನಿ, ನೋಡ್ಕೊರಿ. ನಿಮ್ಗೆ ಯಾವ್ದು ಕಂಫರ್ಟ್ ಅನ್ಸುತ್ತೆ ಅದರಲ್ಲೇ ಮಾಡ್ಕೊರಿ ನೀವು. ಇಲ್ಲಿ ನೋಡಿರಿ, ಈ ಥರ ಲಟ್ಟಿಸ್ಕೊತ ಹೋಗೋಣ. ಮೈದಾ ಮತ್ತು ಇದಕ್ಕೆ ಬೆಣ್ಣೆ ಮೊಸರು ಹಾಕಿದ್ರಿಂತ ಎಷ್ಟು ನೀವು ಲಟ್ಟಿಸ್ತೀರಿ ಅಷ್ಟು ವಾಪಸ್ಸು ಸಣ್ಣದಾಕೈತದ. ಅದರ ಸಲುವಾಗಿ ಒಮ್ಮೆ ಕರೆಕ್ಟಾಗಿ ಲಟ್ಟಿಸ್ಕೋಬೇಕು ಇದನ್ನು. ಇಲ್ಲಿ ನೋಡಿರಿ, ಈ ಥರ ಲಟ್ಟಿಸ್ಕೋಬೇಕಾ. ನೀವು ಬೇಕಾದ ಶೇಪ್ ಕೊಡ್ಬೋದು. ಇಲ್ಲಿ ನಾನು ಉದ್ದುದ್ದನ ಶೇಪ್ ಕೊಡಾಕತ್ತೀನಿ, ನೀವು ಬೇಕಾದ್ರೆ ದುಂಡನ ಶೇಪು ಕೊಡ್ಬೋದು. ಇದೇ ಥರ ಲಟ್ಟಿಸ್ಕೊಂಡು ಇದ್ರಲ್ಲಿ ನೋಡಿರಿ, ಮತ್ತು ದಂಡಿನ ಯಾವತ್ತೂ ದಪ್ಪ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಎಷ್ಟಾಗತ್ತೆ ಅಷ್ಟು ತೆಳು ಮಾಡ್ಕೊರಿ ದಂಡಿನ. ಮತ್ತು ನಡುವು ಅಷ್ಟು ಜಾಸ್ತಿ ತೆಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಒಂದೇ ಕಡೆ ಒತ್ತಿ ಲಟ್ಟಿಸಿ. ಇಲ್ಲಿ ನೋಡಿರಿ, ಇಷ್ಟು ದಪ್ಪ ಇಟ್ಕೊಂಡೇನಿ ನಾನು. ಈಗ ಇದನ್ನು ನಾವು ಎಣ್ಣೆಗೆ ಹಾಕೋಣ, ಸುಡು ಎಣ್ಣೆಗೆ. ಇಲ್ಲಾಗಲೇ ನಾನು ಗ್ಯಾಸ್ ಮ್ಯಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಚಲೋತ್ನಾಗ ಕಾದೈತೆ ಇಲ್ಲ ಅಂತ ನೋಡ್ಕೊಳಕ್ಕೆ ನೀವು ಅದ ಹಿಟ್ಟಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೋಡ್ಬೋದು. ಅದು ಒಮ್ಮಾಕ್ಲೆ ಮ್ಯಾಗ ತೇಲಕತ್ತಂದ್ರೆ ಎಣ್ಣೆ ಕಾದೈತಿ ಅಂತ ಅರ್ಥ. ಅದನ್ನು ನೀವು ತಕ್ಕೊಂಡು ಕ್ಯಾಸ ಈಗ ನೀವೇನು ಬನ್ಸ್ ಮಾಡ್ಕೊಂಡಿದ್ರಲ್ಲ ಅದನ್ನು ಅಷ್ಟು ಇದಕ್ಕೆ ಹಾಕೊಂಡು ಕ್ಯಾಸ ಕರ್ಕೋಬೇಕು. ಇಲ್ಲಿ ನೋಡಿರಿ, ಎಣ್ಣೆಗೆ ಹಾಕಿದ ಕೂಡಲೇ ಬನ್ಸ್ ಎಷ್ಟು ಚಂದ ಉಬ್ಬೈತಿ. ಒಂದು ಕಡೆ ಉಬ್ಬಿದಾದ್ಮ್ಯಾಗ ಇದನ್ನು ಹೊಳಸಿ ಹಾಕೋಬೇಕು. ಕರೆಕ್ಟಾಗಿ ಫ್ರೈ ಆಗಾಕತ್ತಂಗೆ ಇದನ್ನು ಹೊಳಿಸಿ ಹೊಳಿಸಿ ತಗೋಬೇಕು. ಇಲ್ಲಿ ನೋಡಿರಿ, ಲಾಸ್ಟಿಗೆ ಎಷ್ಟು ಚಲೋ ಕಲರ್ ಬಂದೈತಿ. ಈಗ ಇದನ್ನು ತಕ್ಕೊಂಡು ಕ್ಯಾಸ ಫ್ಲೇಮ್ನ ಲೋ ಮಾಡ್ಕೊಂಡು ಈಗ ಇನ್ನೊಂದು ಲಟ್ಟಿಸೋದು ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡಿರಿ, ಈ ಥರ ಹಿಟ್ಟಿನಾಗ ಮೈದಾ ಹಿಟ್ಟು ತೊಗೊಂಡೆ ನಾನಿಲ್ಲಿ, ಹಚ್ಚಿ ಕ್ಯಾಸ ಇನ್ನೊಮ್ಮೆ ಲಟ್ಟಿಸ್ಕೊಳ್ಳೋಣ ಇದನ್ನು. ಎಣ್ಣೆಕ್ಕಿಂತ ಇದು ಸ್ವಲ್ಪ ಲಗುನ ಆಕೈತಿ ಲಟ್ಸೋದು, ಯಾಕಂದ್ರೆ ಎಣ್ಣೆ ಅಂದ್ರೆ ವಾಪಸ್ ಜರಿತೈತಿ, ಇದು ಹಂಗೆ ಆಗೋದಿಲ್ಲ, ಲಗುನ ಮುಗಿತೈತಿ ಇದು. ಈಗ ಇದನ್ನೊಮ್ಮೆ ಕರೆಕ್ಟಾಗಿ ಲಟ್ಟಿಸ್ಕೊಂಡು ಕ್ಯಾಸ ಅದ ಸೇಮ್ ಪ್ರೊಸೆಸ್ ಫಾಲೋ ಮಾಡ್ಕೊಳ್ಳೋಣ. ಲಟ್ಸಿದ ಬನ್ಸ್ನ ಸುಡು ಸುಡು ಬೆಣ್ಣೆಯಾಗ ಹಾಕ್ಕೊಂಡು ಎರಡು ಕಡೆ ಕರೆಕ್ಟಾಗಿ ಫ್ರೈ ಆಗುವಂಗೆ ಇದನ್ನು ಕರ್ಕೊಳ್ಳೋಣ. ಇಲ್ಲಿ ನೋಡಿರಿ, ಈ ಥರ ಇದು ನಮ್ಮ ಎರಡನೇ ಬನ್ಸು ರೆಡಿ ಆಗೈತಿ. ಕಲರ ಈ ಥರ ನೋಡಿರಿ, ಗೋಲ್ಡನ್ ಬ್ರೌನ್ ಕಲರ್ ಬಂದಾದ್ಮ್ಯಾಗ ಅದನ್ನು ಇನ್ನೊಮ್ಮೆ ಟರ್ನ್ ಮಾಡ್ಕೊಂಡು ಕ್ಯಾಸ ಆ ಕಡೆನೂ ಅದ ಕಲರ್ ಬರೋ ಥರ ಮಾಡ್ಕೊಂಡು ಈಗ ಇದನ್ನು ತಗೊಂಬಿಡೋಣ. ಇಲ್ಲಿ ನೋಡಿರಿ, ಈ ಥರ ಎಣ್ಣೆ ಅಷ್ಟು ಬಸ್ಕೊಂಡು ಕ್ಯಾಸ ತಗೊಳ್ಳೋಣ ಇದನ್ನು. ಇಲ್ಲಿ ನೋಡಿರಿ, ಇದೇ ಥರ ನಾನು ಅಷ್ಟು ಬನ್ಸ್ ರೆಡಿ ಮಾಡಿ ಇಟ್ಕೊಂಡೇನಿ. ನೀವು ಈ ಥರ ಮನ್ಯಾಗ ಟ್ರೈ ಮಾಡ್ಕೊಂಡು ನೋಡಿರಿ. ಬಾಳೆಹಣ್ಣು ಬೇಕಾ ಅಂತಿಲ್ಲ ಬನ್ಸ್ ಮಾಡೋಕೆ.
ಬನ್ಸ್ ತಿನ್ಬೇಕು ಅನ್ನಿಸ್ದಾಗ ಒಮ್ಮೆ ಈ ಮೆಥಡ್ಲೆ ಟ್ರೈ ಮಾಡಿ ನೋಡಿರಿ, ಸೇಮ್ ಟೇಸ್ಟ್ ಇರ್ತೈತಿ, ಏನೂ ಡಿಫ್ರೆನ್ಸ್ ಇರೋದಿಲ್ಲ. ಇನ್ನೂ ಅದಕ್ಕಿಂತ ಸ್ವಲ್ಪ ಜಾಸ್ತಿನ ರುಚಿ ಇರ್ತೈತಿ ಇದು. ನೋಡಿರಿ, ಮಾಡಿದ್ದು ಅಷ್ಟು ಬನ್ಸು ಕರೆಕ್ಟಾಗಿ ಉಬ್ಬಿ ಬಂದವು, ಉಬ್ಬೋಂಗಿಲ್ಲ ಅನ್ನಂಗಿಲ್ಲ ಇವನ್ನ. ಅಷ್ಟು ಕರೆಕ್ಟಾಗಿ ಉಬ್ಬ್ಯಾವು ಮತ್ತು ಕಲರು ಅಷ್ಟು ಚಲೋ ಬಂದವು. ಈಗ ನಾ ಒಂದು ಹರಿದು ತೋರಿಸ್ತೇನೆ ನೋಡಿರಿ. ಪೂರ್ತಿ ಹೊರಗಿಂದು ಕ್ರಿಸ್ಪಿ ಐತಿ ಮತ್ತು ಒಳಗೆ ಅಷ್ಟು ಹಿಟ್ಟು ಬೆಂದೈತಿ ಮತ್ತು ಸಾಫ್ಟ್ ಐತಿ. ಇಲ್ಲಿ ನೋಡಿರಿ, ಸೇಮ್ ಹೋಟೆಲ್ ಸ್ಟೈಲ್ ಆಗ್ಯಾವು. ಇದನ್ನು ನಿಮ್ಗೆ ಯಾರೂ ಹೇಳ್ಕೊಡೋದಿಲ್ಲ, ನಾ ಅದನ್ನು ಹೇಳೇನಿ. ಸೇಮ್ ಹೋಟೆಲ್ದಾಗ ಇದೇ ಥರ ಮಾಡ್ತಾರೆ ನೋಡಿರಿ. ಟೇಸ್ಟು ಅಷ್ಟು ಚಲೋ ಇರ್ತಾವೆ. ನೀವು ಒಮ್ಮೆ ಮನ್ಯಾಗ ಮಾಡಿ ನೋಡಿರಿ. ಬನ್ಸ್ ನಾ ತಿನ್ನಂಗಿಲ್ಲ ಅನ್ನೋರು ಸತ ತಿಂತಾರೆ. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.